GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸುಭಾಷ್, ಇವತ್ತು ಕ್ಯಾಂಪ್ ಕ್ಲೋಸಿಂಗ್ ಸೆರೆಮನಿ ಅಲ್ವಾ?
ಸಮಾರೋಪ.
ಆ, ಚಿಣ್ಣರ ಬಣ್ಣ ಕ್ಯಾಂಪ್ ಏನ್ ಅನಿಸ್ತಾ ಇದೆ?
ಕರ್ಮಯೋಗ ಸೊ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ.
ಹಾ
ಹೊಸತನ ನಮ್ಮೂರ್ ಮಕ್ಕಳಿಗೆ ಸಿಕ್ಕಿದೆ.
ಹಾ
ಸೊ ಅದು ಬಹಳ ಸಂತೋಷ ಅನಿಸ್ತದೆ.
ಇವತ್ತು ಯಾರು ಬಂದಿದ್ರು? ನಿಮ್ದ ಇವರು ಅರುಣ್ ಯೋಗಿರಾಜ್ ಅವರ ಶಿಷ್ಯಂದ್ರ ಬಂದಿದ್ರಲ್ಲ?
ಅವರು ಶಿಷ್ಯಂದ್ರು ಮತ್ತೆ ಅವರೊಂದು ಸರ್ಟಿಫಿಕೇಟ್ಸ್ ಎಲ್ಲ ಸಿಗ್ನೇಚರ್ ಮಾಡಿ ಕೊಟ್ಟಿದ್ದಾರೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಜ್ಜರ ಜೊತೆ ಎಲ್ಲ ಫೋನಲ್ಲಿ ಮಾತಾಡಿದ್ರು.
ಹೌದಾ?
ಮುಂದಿನ ದಿನ ಒಂದು ಮಠಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹೇಳಿದಾರ?
ಸೊ ಹಾ, ಹೇಳಿದ್ದಾರೆ ಅಜ್ಜ.
ಮಕ್ಕಳೆಲ್ಲ ಹೆಂಗೆ ಹೇಗಿತ್ತು ಪ್ರತಿಕ್ರಿಯೆ ನಿಮ್ದು?
ಸೊ ಮಕ್ಕಳೆಲ್ಲ ತುಂಬಾ ಕ್ರಿಯೇಟಿವ್ ಆಗಿ ಒಳಗಡೆ ಪೋಸ್ಟ್ ಎಲ್ಲ ಹಾಕ್ಸಿದ್ವಿ, ಮಕ್ಕಳು ಅವರೇ ಮಾಡಿರೋದು.
ಹಾ ಹಾ
ಪೇರೆಂಟ್ಸ್ ಎಲ್ಲ ಹ್ಯಾಪಿ ಇದ್ದಾರೆ.
ಹ್ಮ್
ಹೊಸ ಸ್ಕಿಲ್ಗಳನ್ನ ಕಲ್ತಿದ್ದಾರೆ ಮಕ್ಕಳು.
S
It's nice, good program, success ಆಗಿದೆ.
ಹ್ಮ್
ಸೊ ಅದಕ್ಕೆ ಕಾರಣ ಎಲ್ಲ ನಮ್ಮ ಊರಿನ ಜನರೇ ಅಂತ.
ಹ್ಮ್ ಎಸ್.
ಅವ್ರ ಪೇರೆಂಟ್ಸ್ ಇವತ್ತೇನು ಮಕ್ಕಳು ಮಾಡ್ಯಾರಲ್ಲ ಅದನ್ನೆಲ್ಲ ಮಾಡಿ ನೋಡ ಮಾಡಕ್ಕಾಗಲ್ಲ. ಇಲ್ಲಿ ಗಣಪತಿ ಮಾಡ್ಯಾರ ಮಕ್ಕಳು, ಅವ್ರಿಗೆ ಪೇರೆಂಟ್ಸ್ ಕೊಟ್ಟರೆ ಅವ್ರ ಅಪ್ಪ ಮಾಡಿರ್ತಾರೆ. ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮ. ಸಮಯದ ಅಭಾವ, ಬಿಸಿಲೈತಿ, ಈಗೆಲ್ಲ ನಲವತ್ತೆರಡು ಡಿಗ್ರಿ ಐತಿ ಇವತ್ತು. ಆ, ಹಂಗಾಗಿ ಒಳ್ಳೆ ಕಾರ್ಯಕ್ರಮ. ಆ, ನ ಭೂತೋ ನ ಭವಿಷ್ಯತೇ, ಹಿಂದೆಂದೂ ಆಗಿಲ್ಲ, ಮುಂದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯೊಳಗೆ ಅದ್ಭುತವಾದ ಕಾರ್ಯಕ್ರಮ ನಮ್ಮ ಕರ್ಮಯೋಗ ಟ್ರಸ್ಟ್ನವರು. ಆ ಹಾಡು ಮುಟ್ಟದ ಗಿಡ ಇಲ್ಲ, ಕರ್ಮಯೋಗ ಟ್ರಸ್ಟ್ ಮಾಡದೇ ಇರ್ತಕ್ಕಂಥ ಕಾರ್ಯಕ್ರಮ ಇಲ್ಲ ಅನ್ನೋ ರೀತಿಯೊಳಗ ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ನ್ಯಾಯಾಧೀಶರು, ನಮ್ಮ ಡಾಕ್ಟರ್ ಬಹಳ ಚಂದ ಮಾತನಾಡಿದ್ರು. ಆದ್ರೆ ನಿಮ್ಗೆ ಯಾರಿಗೂ ಗಮನನೇ ಇಲ್ಲ, ಯಾರು ಚಪ್ಪಳೆ ಕೊಟ್ಲಿಲ್ಲ. ಬಹಳ ನೋವಾಯ್ತು ನನಗೆ. ಯಾರು ನಿಮ್ಮ ಲೋಕದ ನೀವು ಅದರೆ ಆ, ಅದು ಒಂದು ನಮ್ಮಲ್ಲಿ ಮತ್ತೆ ಹುಡುಗರು ಕಾರ್ಯಕ್ರಮ ಇದೆ, ಮಕ್ಕಳ ಕಾರ್ಯಕ್ರಮ. ಮಕ್ಕಳು ಏನು ಮಾಡಿದ್ರೆ ಚಂದ ಅಂತ. ಹಂಗಾಗಿ ಒಳ್ಳೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗೈತೆ. ಪ್ರತಿ ವರ್ಷ ಇಂಥ ಒಂದು ಚಿಣ್ಣರ ಬಣ್ಣ ಕಾರ್ಯಕ್ರಮ ಮತ್ತು ಆ, ಹಿರಿಯ ನಾಗರಿಕ ಪುನಶ್ಚೇತನ ಶಿಬಿರ ಇಂಥವು ಹೆಚ್ಚೆಚ್ಚು ಕಾರ್ಯಕ್ರಮ ನಮ್ಮ ಈ ಕರ್ಮಯೋಗ ಟ್ರಸ್ಟ್ನವ್ರು ಮಾಡ್ಲಿ. ಅವ್ರ ಜೊತೆಗೆ ನಾವು ಮತ್ತು ಹಾಲ್ಸ್ವಾಮಿ ಅವರು ಇರ್ತೇವೆ. ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರೆ ಆ ಕಾರ್ಯಕ್ರಮದೊಳಗೆ ನಮ್ಮ ಒಂದು ಸೇವನೆ ಇರ್ತೈತಿ ಅಂತೇಳಿ ಇವತ್ತು ವಿಶೇಷವಾಗಿ ನಮ್ಮ ಶರತ್ ಕುಮಾರ್ ಅವರು ಅವರು ನಮ್ಮ ಆ, ಈ ರಾಮಲಲ್ಲಾ ಮೂರ್ತಿ ಮಾಡಿದ ಆ, ಅವರ ಆ? ಹಾ ಅವರ ಶಿಷ್ಯರವರು ಅವರು ಬಂದಾರ. ಒಳ್ಳೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಐತೆ. ಆಗಮಿಸಿದ ಎಲ್ಲ ಮುದ್ದು ಮಕ್ಕಳಿಗೆ ಆ ಭಗವಂತ ಉಜ್ವಲ ಭವಿಷ್ಯವನ್ನು ಕೊಡ್ಲಿ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ.
ಪೆಂಡಾಲ್ ಹಾಕಿರ್ಬೇಕಂದ್ರೆ ಅದ್ರ ಸಿಗ್ತಾರ. ಇನ್ನು ಎಲೆಕ್ಟ್ರಿಕಲ್ ಕೆಲಸ ಏನ್ ಬೇಕು ಹೇಳ್ರಿ, ಎಲ್ಲರ ಆ ಟ್ರಸ್ಟ್ನಾಗ ಒಬ್ಬ ವ್ಯಕ್ತಿ ಅಂತ ಒಂದು ಕೌಶಲ್ಯ ಹೊಂದಿರತಕ್ಕಂತ ಪದಾಧಿಕಾರಿಗಳನ್ನು ಹೊಂದಿರತಕ್ಕಂತ ಈ ಕರ್ಮಯೋಗ ಟ್ರಸ್ಟ್ ಹೆಸರಿಗೆ ತಕ್ಕ ಹಾಗೇನೆ ಯಾವುದೇ ಆಗಿರ್ತಕ್ಕಂಥ ಫಲಾಪೇಕ್ಷೆಯನ್ನ ಕಾರ್ಡ್ ಮಾಡೋರು ಕೂಡ ಅದಾರ ಅಂತ ನೋಡ್ರಿ. ಆಫ್ಸೆಟ್ ಪ್ರಿಂಟರ್ಸ್ ಆಗ್ಲಿ, ಈ ಡಿಸೈನ್ ಮಾಡೋರಾಗ್ಲಿ ಎಲ್ಲರೂ ಅದಾರ. ಇನ್ನು ಎಲ್ಲರೂ ಅದಾರ, ನಮಗೆ ಗೊತ್ತಿಲ್ಲ ಅಷ್ಟೇ. ಆದ್ರೆ ಇದ್ರೊಳಗೆ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಯಾರು ಫಲಾಪೇಕ್ಷೆ ಪಡೆದ ಇರ್ತಕ್ಕಂಥವ್ರು, ನನಗೆ ದುಡ್ಡು ಕೊಡಬೇಕು ಅಂತಕ್ಕಂಥ ಯಾರ ಮನಸ್ಸಿನಾಗೂ ಇಲ್ಲ. ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಬಂದು ಸೇವಾ ಮನೋಭಾವನೆಯಿಂದ ಈ ಕರ್ಮಯೋಗ ಟ್ರಸ್ಟ್ ನಲ್ಲಿ ತಮ್ಮ ಜೀವನದ ಒಂದು ಪಾಲನ್ನ ಸಮಾಜಕ್ಕಾಗಿ ಈ ಟ್ರಸ್ಟ್ ನ ಮೂಲಕ ಕೊಡ್ತಾ ಇದಾರಲ್ಲ, ಅವ್ರಿಗೆಲ್ಲರಿಗೂ ತಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತು ಹೇಳಿದ್ರು ನಮ್ಮ ಚಂದ್ರಣ್ಣ ಅವರು, ಈ ಹಿರಿಯರ ಪುನಶ್ಚೇತನ ಕಾರ್ಯಕ್ರಮವನ್ನು ಮತ್ತೊಂದ್ಸಲಿ ಮಾಡಿ, ಪ್ರತಿ ವರ್ಷ ಮಾಡಿದ್ರೆ ತಪ್ಪೇನಿಲ್ಲ ಅದು. ಯಾಕಂದ್ರೆ ಸಾಕಷ್ಟು ಮಂದಿಗೆ ಅವಕ ಅದರ ಅವಶ್ಯಕತೆ ಐತಿ. ಯಾಕಂದ್ರೆ ಹಿರಿಯರಿಗೆ ಆ ಆ ಕಾರ್ಯಕ್ರಮ ಬಹಳ ಅದು ಉಪಯೋಗ ಆಗೈತಿ. ಅದರಿಂದ ಬಹಳಷ್ಟು ಮಂದಿ ಈ ಒಂದು ನೆಗೆಟಿವ್ ಥಾಟ್ಸ್ ಇಂದ ಹೊರಗೆ ಬಂದು ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂತ ಕೆಲಸಗಳನ್ನ ನೀವು ಮಾಡ್ತಾ ಬರ್ರಿ. ನಿಮಗೆ ಏನೇ ಸಹಕಾರ ಬೇಕಂದ್ರು ನಮ್ಮ ಸಾಧ್ಯವಾದಷ್ಟು ನಮ್ಮ ಕೈಯಿಂದ ನಾವು ಮಾಡ್ತಾನೆ ಹೋಗ್ತೀವಿ ಅಂತಂದು ಹೇಳ್ತಾ, ಪರಮ ಪೂಜ್ಯರ ಒಂದು ಆ, ಆಶೀರ್ವಾದದಿಂದ ಈ ಒಂದು ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ.
ಸರ್, ನಿಮ್ಮ ಹೆಸರು ಹೇಳಿ.
ಶರತ್ ಶರತ್ ಕುಮಾರ್ ಕರ್ತಾಳು.
ಹಾ ಸರ್, ಆಕ್ಚುಲಿ ಎಲ್ಲಿಂದ ಸರ್ ನೀವಿರೋದು?
ನಾನು ಬೇಸಿಕಲಿ ಕೇರಳಪುರ, ಆ, ಓದಿದ್ದು ಬೆಳೆದಿದ್ದೆಲ್ಲ ಮೈಸೂರು, ಕೆಲಸ ಮಾಡ್ತಿರೋದು ಇವಾಗ ಬೆಂಗಳೂರು.
ಹಾ ಹಾ ಬೆಂಗಳೂರು.
ಎಂ ಕೆ
ಸೊ ಸುಭಾಷ್ ಅವ್ರ ಸಂಪರ್ಕ ಹೇಗೆ ಸಾಧ್ಯ?
ನನಗೆ ನಬಿ ಅಂತ ಹೇಳಿ ನನ್ನ ರೂಮ್ ಮೇಟ್ ಬೆಂಗಳೂರಲ್ಲಿ, ಅವನು ಕರಾಟೆಯಲ್ಲಿ ಇದ್ದಿದ್ರಿಂದ ನಾವು ಅವನು ಕನೆಕ್ಟ್ ಆದ, ಸೇಮ್ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದು.
ಹ್ಮ್ ಎಸ್ ಹಾ ಹಾ ಹಾ
ಕನೆಕ್ಟ್ ಆದ್ಮೇಲೆ ನಾ ಇಲ್ಲಿಗೆ ಒಂದ್ಸತಿ ಬಂದೆ ಹಂಪಿಗೆ ಹೋಗ್ಬೇಕಾದ್ರೆ, ಅದ ಹಾಗೇನೆ ನಮ್ದು ಫ್ರೆಂಡ್ಶಿಪ್ ಬೆಳ್ಕೊಂಡು ಹೋಯ್ತು ಸಂಬಂಧ.
ಎಸ್ ಹಾ ಬೆಳೀತು. ಹಾಗೆ ಕರ್ಮಯೋಗ ಟ್ರಸ್ಟ್ನಲ್ಲಿ ಒಬ್ಬ ನಮ್ಮ ಮೆಂಬರ್ ಆದ್ರಿ ಅಲ್ವಾ?
ಹಾ ಹೌದು, ಮೆಂಬರ್ ಆದ. ಅದಾದ್ಮೇಲೆ ಒಂದು last two years back Karmayoga trust ಅಂತ ಹೇಳಿ ಸರ್ ಮಾಡಿದ್ರು.
ಹಾ ಹಾ
ಮಾಡಿದಾಗ ನಾನು ಓಕೆ ಜಾಯ್ನ್ ಆಗೋಣ ಅಂತಂದ್ರು, ಸರಿ ಜಾಯ್ನ್ ಆಗ್ತೀನಿ ಸರ್ ಅಂತ ಹೇಳಿ ಜಾಯ್ನ್ ಆದೆ.
ಹಾ ಇವತ್ತು ಹೇಗಿತ್ತು ಸರ್ ಎಲ್ಲ?
ತುಂಬಾ ಚೆನ್ನಾಗಿದೆ. ಹತ್ತು ದಿನ ಹೆಂಗೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ ನಮ್ಗೆ.
ಹಾ, ಹತ್ತು ದಿವಸದಲ್ಲಿ ಮಕ್ಕಳೆಲ್ಲ ಹೇಗೆ ನಿಮಗೆ ಇದು ಮಾಡ?
ಹ್ಮ್ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಒಂದ್ಸತಿ ಹೇಳೋದನ್ನ ಪಟ್ ಅಂತ ಕ್ಯಾಚ್ ಮಾಡ್ತಾರೆ, ಇನ್ನೊಂದ್ಸತಿ ಹೇಳ್ಬೇಕಂತ ಇಲ್ಲ, ಡೌಟ್ ಅವ್ರು ಕೇಳೋದು ಇಲ್ಲ, ಚೆನ್ನಾಗಿ ಮಾಡ್ತಾರೆ ಒಂದ್ಸತಿ ಹೇಳಿದ್ದನ್ನ.
ಹಾ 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 ಹೌದಾ?
ಹಾ,
ಚೆನ್ನಾಗಿ ಅಭ್ಯಾಸ ಮಾಡಿದಾರ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಎಲ್ಲ.
ಟ್ಯಾಲೆಂಟೆಡ್ ಇದಾರ ಅಲ್ವಾ?
ಓ Hundred percent.
So so ನಿಮ್ಮ ವಿಷಯಕ್ಕೆ ಬರೋದಾದ್ರೆ ಸರ್, ಅರುಣ್ ಯೋಗಿರಾಜ್ರವರು ಅಂದ್ರೆ ರಾಮ್ ಲಮ್ಲಾ ಮೂರ್ಖಿ ಏನ್ ಶಿಲ್ಪಿ ಇದಾರಲ್ಲ, ಅವ್ರ ಹತ್ರ ನೀವು ಕೆಲಸ ಮಾಡ್ತಿದ್ರೆ ಹೇಗೆ?
ಹಾ, ನಾನು ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ.
ಹ್ಮ್
ನಾನು ನಾನು ಫಸ್ಟ್ ನಾನು ಕಾವಾ ಕಾಲೇಜಲ್ಲಿ ಮಾ ಕಲ್ಚರ್ ಡಿಗ್ರಿ ಮಾಡ್ತಾ ಇದ್ದೆ.
ಹಾ
ಅವಾಗ ಯಾವುದೋ ಒಂದಕ್ಕೆ ಬುದ್ಧನ್ ಸ್ಟ್ಯಾಚುಗೆ ಮೋಲ್ಡ್ ಹಾಕ್ಬೇಕಿತ್ತು.
ಹಾ
ಬುದ್ಧ ಮೋಲ್ಡ್ ಹಾಕಕ್ಕೆ ನಮ್ಮ ರಾಘವೇಂದ್ರ ಸರ್ ಅಂತ ಹೇಳಿ ಕಳಿಸ್ಕೊಟ್ರು ನನ್ನನ್ನ.
ಹಾ ಹಾ
ಅದು ಹಾಗೆ ಅಲ್ಲಿ ಅರುಣ್ ಅಣ್ಣನ ಜೊತೆ, ಮತ್ತೆ ನಾನು ಹೋಗಿದ್ದು ಯೋಗಿರಾಜ್ ಶಿಲ್ಪಿ ಅಂತ ಅರುಣ್ ಅಣ್ಣ ಅವರ ತಂದೆ, ಅವ್ರ ಜೊತೆ ಹಾಗೆ ಬಾಂಧವ್ಯ ಬೆಳೆದು ಅಲ್ಲೇ ಕಲ್ತು
ಹಾ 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 ಯೋಗಿರಾಜ್ ಅಂದ್ರೆ ಅರುಣ್ ಅವ್ರ ಫಾದರ?
ತಂದೆ, ಅರುಣ್ ಅಣ್ಣ ಅವ್ರ ತಂದೆ.
ಹಾ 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 ಅವ್ರ ಜೊತೆಗೆ ಹೋಗಿದ್ರ ನೀವು?
ಹಾ, ಅವ್ರು ಹಾಗೆ ಬಾಂಧವ್ಯ ಬೆಳೆದು ನಾನು ಕಲಿತೀನಿ ಅಣ್ಣ ಅಂತ ಹೇಳಿ ಹೆಂಗೆ ಸ್ಕಲ್ಪ್ಚರ್ ಮಾಡ್ತಾ ಇದ್ದೀನಿ, ನಂಗೂ ಇದು ಯೂಸ್ ಆಗುತ್ತೆ ಟ್ರೆಡಿಷನಲ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು ಅವ್ರ ಜೊತೆ.
ಹಾ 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 ಅರುಣ್ ಅವ್ರ ಜೊತೆಲಿ ನೀವು ಮಾಡ್ತಾ ಇದ್ರ.
ಹಾ ಹೌದು.
ಹಾ ಹೇಗೆ ಅರುಣ್ ಯಾವ ರೀತಿ ಇರ್ತಾರೆ ನಿಮಗೆ?
ಯಾವ ರೀತಿ ಇರ್ತಾರಂತ ಅಂದ್ರೆ ಗೋಲ್ಡನ್ ಈಗ ಅವ್ರ ಹತ್ರ ನಾವು ಕೆಲಸ ಮಾಡ್ತಾ ಇದೀವಿ, ನಾವ್ ಏನಾದ್ರು ಬೇಕು ಅಂತಂದ್ರೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ನಮ್ ಜೊತೆ.
ಅಂದ್ರೆ ಹಾ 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 ನೋಡಿ, ಒಂದ್ ಒಂದೇ ಸಲ ಇಡೀ ದೇಶದಲ್ಲಿ ವಿಶ್ವದಾದ್ಯಂತ ಹೆಸರು ಮಾಡುವಂತ ಒಂದು ಗಳಿಗೆ ಇದೆಯಲ್ಲ, ಅದು ಬಹಳ ಜನಕ್ಕೆ ತುಂಬಾ ಅಪರೂಪ ಸಿಗೋದು.
ಹೌದು ಹೌದು,
ಏನ್ ಹೇಳ್ತಾರ ಅರುಣ್ ಅರುಣ್ ಅವರು ನಿಮ್ ಜೊತೆಗಿದ್ದಾಗ ಇದ್- ಇದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ?
ಏನು ಮಾತಾಡಂಗೆ ಇಲ್ಲ, ಅಷ್ಟು ಹಂಬಲ್ ಪರ್ಸನ್ ಅವ್ರು ನಮ್ಗೆ.
ಹಾ, ಖುಷಿ. ಎಸ್. ಹಾ
ನಮ್ಗೆ ಅನ್ನೋದಕ್ಕಿಂತ ಎಲ್ಲರಿಗೂ ಹಂಬಲ್ ಪರ್ಸನ್.
ಹಾ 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 ಅಲ್ಲ, ಇವತ್ತು ಬರ್ಬೇಕು ಅಂತಿದ್ರ ಆಕ್ಚುಲಿ ಕ್ಯಾಂಪಿಗೆ?
ಇಲ್ಲ, ಆಕ್ಚುಲಿ ನಾನು ಇನ್ವೈಟ್ ಮಾಡಿದ್ದು, ಬರ್ಬೇಕಿತ್ತು, ಮತ್ತೆ ಕೆಲವೊಂದು ಅವ್ರ ಪ್ರೋಗ್ರಾಮ್ಗಳು ಶೆಡ್ಯೂಲ್ ಆಗ್ಬಿಟ್ಟಿದೆ, ಅದರಿಂದ ಬರಕ್ಕಾಗಿಲ್ಲ.
ಹ್ಮ್ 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 ಹೌದು. ಓಕೆ ಸರ್, ಹಗರಿಬೊಮ್ಮನಹಳ್ಳಿ ಯಾವ ತರ ಚೆನ್ನಾಗಿ ಖುಷಿ ಆಗಿದೆಯಾ ಬಂದು?
ನಾನು ಇಲ್ಲಿಗೆ ಒಂದು ನಾಲ್ಕೈದು ವರ್ಷದಿಂದ ಬರ್ತಾನೆ ಇದ್ದೀನಿ.
ಎಸ್.
ಬಟ್ ಇದು ನಮ್ದು ಮೊದಲನೇ ಕ್ಯಾಂಪ್, ತುಂಬಾ ಚೆನ್ನಾಗಾಗಿದೆ.
ಹಾ ಹಾ ಹಾ
ಇದೇ ರೀತಿ ಜನರದ್ದು ಸಪೋರ್ಟ್ ಇರಲಿ ಮುಂದೆ ನಮ್ಗೆ.
ಹಾ ಸುಭಾಷ್ ಬಗ್ಗೆ?
ಸುಭಾಷ್ ಸರ್ ಬಗ್ಗೆ, ಅರುಣಣ್ಣ ಹೇಗೆ ನನಗೆ, ಸುಭಾಷ್ ಸರ್ ಹಾಗೇನೆ.
ಹಾ
ಯಾಕಂದ್ರೆ ಅರುಣಣ್ಣನೂ ನನ್ನ ಗುರುಗಳು, ಸುಭಾಷ್ ಸರ್ ನನ್ನ ಗುರುಗಳು. ಅರುಣ್ ಅವ್ರ ತಂದೆ ಯೋಗಿರಾಜ್ ಮತ್ತೆ ಅವ್ರ ಅಣ್ಣ ಸೂರ್ಯಪ್ರಕಾಶ್ ಇಷ್ಟು ನನ್ನ ಗುರುಗಳು.
ಎಸ್. ಹಾ ಹಾ ಹಾ
ನಮ್ಮ ರಾಘವೇಂದ್ರ ಸರ್, ಇವ್ರುಗಳ ಸಪೋರ್ಟಿಂದ ನಾನು ಇಲ್ಲಿದ್ದೀನಿ.
Okay, thank you.
Prerana,
ನಿಮ್ದ ಇದು?
Shamanth. ಇಲ್ಲ ಇಲ್ಲ, ನವನೀತ್ ಇಲ್ಲ.
ಪರಮ ಪೂಜ್ಯ ಶ್ರೀ ಶ್ರೀ ಹಾಲಸಿದ್ದೇಶ್ವರ.
ಪ್ರೇರಣಾ.
ನಿಮ್ದ ಇದು? ಏನ್ ಹೆಸರು?